ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನನವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಪರ ಸಾಧನವೋ. ಕಷ್ಟಗಳನ್ನು ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ.
ಲೋಕದೊಳಗೆ ಬೆಳೆಯುತ್ತಲಿರಲಿ ತಂದೆ ತಾನುವ ಬಿಡದೆಂದು. ರಾಜ್ಯಗಳು ರಾಜಗಳು ಹಾರಲಿ ಗದ್ದಿಗೆ ಮುಕುಟಗಳು, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳ್ಳುವುದರ.
ಅಧಿಕೃತವಾಗಿ ಈ ವೇದಿಕೆ ಮೂಲಕ ಚಾಲನೆ ಪಡ್ಕೊಳ್ತಾ ಇದೆ. 3 ದಿನಗಳ ಉತ್ಸವ ಸಿದ್ದನಕೊಳ. ಈ ಭಾಗದ ಜನರ ಸೌಂಡು ಎಲ್ಲಿ ತನಕ ಕೇಳಿಸ್ಬೇಕು ಅಂದ್ರೆ ಇಡೀ ರಾಜ್ಯ ಕೇಳಿಸ್ಬೇಕು, ರಾಷ್ಟ್ರ ಕೇಳಿಸ್ಬೇಕು. ಹೆಂಗಿರ್ಬೇಕು ಸೌಂಡು? ಸಾಕಾಗ್ತಾ ಇಲ್ಲ. ವಾ.
ಶಿವಕುಮಾರ ಸ್ವಾಮಿಗಳ ಪಾದಾರವಿಂದಕ್ಕೆ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಈ ಒಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸಮಾರಂಭದ ವೇದಿಕೆ ಮೇಲೆ ಅತಿಥಿಗಳಾಗಿ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ, ಈ ರಾಷ್ಟ್ರೀಯ ಉತ್ಸವದ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನ ಭಾಜನರಾದಂಥ ಬಹಳ ನಮ್ಮ ಕನ್ನಡ ಚಲನಚಿತ್ರ ಒಬ್ಬ ಅಪರೂಪದ ಒಬ್ಬ ನಟ. ಬಹುತೇಕ ನಾವೆಲ್ಲ ಸುಧೀರ್ ಅವ್ರನ್ನ ನೆನೆಸಿಕೊಂಡ್ರೆ ನಮ್ಮ ಮೈಯಲ್ಲಿ ಕೂದಲೇ ಎತ್ತಿದ್ರು.
ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಮತ್ತದ್ರಾಗ ಅವತ್ತಿನ ಕಾಲಕ್ಕೆ ಭಾಳ ತುಳಿದಾರ ನಮ್ಮನ್ನ.
ರಾಜ್ಯ ಪ್ರಶಸ್ತಿಯನ್ನ ಪಡಿತಿರುವಂತ ನಮ್ಮ ಸುಧೀರ್ ಅವರು ಬಹುತೇಕ ನಮ್ಮ ಕಾಲದ ಒಬ್ಬ ನಟರು. ಬಹುತೇಕ ಎಲ್ಲ ಹಿರಿಯರು ಇಲ್ಲಿ ಬಹಳ ಜನ ಕೂತಿದ್ದೀರಿ. ಯಾಕಂದ್ರೆ ನಮ್ಮ ಕಾಲ ಅಂದ್ರೆ ಏನಂದ್ರೆ ಹೇಳೋದಂದ್ರೆ ವಿಶೇಷ ಸುಧೀರ್ ಅವ್ರ ಪಿಕ್ಚರ್ ಇಲ್ಲ ಅಂದ್ರೆ ಸುಧೀರ್ ಅವ್ರ ಪಿಕ್ಚರ್ ನೋಡೋಕೆ ನಾವು ಹೋಗ್ತಿರ್ಲಿಲ್ಲ ಅಂತ ಒಂದು ಕಾಲ. ಅಂದ್ರೆ ಅವರು ವಿಲನ್ ಪಾತ್ರವನ್ನು ವಹಿಸಿದ್ರೆ ಮಾತ್ರ ಆ ಒಂದು ಚಿತ್ರಕ್ಕೆ ಒಂದು ಗೌರವ ಘನತೆಯನ್ನು ಹೆಚ್ಚಿದಂತ ನಟರಾದಂತ ಸುಧೀರ್ ಅವರ ಧರ್ಮಪತ್ನಿ ಶ್ರೀಮತಿ ಮಾಲತಿ ಸುಧೀರ್ ಅವರು ಈ ಒಂದು ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವ್ರಿಗೂ ಕೂಡ ನಾನು ಮತ್ತೊಮ್ಮೆ ಈ ಒಂದು ಮತಕ್ಷೇತ್ರದ ಪರವಾಗಿ, ಶ್ರೀಮಠದ ಪರವಾಗಿ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ, ಈ ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ನಮ್ಮ ಹುನಗುಂದದ DYSP ಆದಂತಹ ಸಂತೋಷ್ ಬನ್ನಟ್ಟಿ ಅವರೇ, ವಿಶೇಷ ಆಹ್ವಾನಿತರು ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದಷ್ಟೇ ಅಲ್ಲ, ಅವರು ಹುಟ್ಟು ಹೋರಾಟಗಾರರು. ಬಹುತೇಕ ಇವತ್ತು ರಾಜ್ಯದಲ್ಲಿ ಇವತ್ತು ಅನೇಕ ನಮ್ಮ ವಿಮಾನ ನಿಲ್ದಾಣಕ್ಕೆ ಇವತ್ತು ಹುಬ್ಬಳ್ಳಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ವಿಜಾಪುರ ಮತ್ತು ಶಿವಮೊಗ್ಗ ನಾಲ್ಕು ಕಡೆಗೆ ಏನು ಹೆಸರನ್ನು ನಿಗದಿ ಮಾಡಬೇಕು ಅನ್ನೋದನ್ನ ನಮ್ಮ ಮುತ್ತಣ್ಣವರು ಈಗಾಗಲೇ ರಾಜ್ಯಾದ್ಯಂತ ಒಂದು ಹೋರಾಟವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದರ ಏನು ಇವತ್ತು ಹೆಸರನ್ನ ನಮ್ಮ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣನ ಒಂದು ಹೆಸರನ್ನ ಇಡಬೇಕು ಅಂತ ಹೇಳಿ ಈಗಾಗಲೇ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿ ವೀರಮಾತೆ ಕಿತ್ತೂರು ಚೆನ್ನಮ್ಮನ ಹೆಸರನ್ನ ಬೆಳಗಾವಿ ವಿಮಾನ ನಿಲ್ದಾಣಕ್ಕೆ ಇಡಬೇಕು ಅಂತ ಹೇಳಿ ಈಗಾಗಲೇ ಈಗ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಅದೇ ರೀತಿ ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಏನು ನಮ್ಮ ರಾಷ್ಟ್ರ ಕವಿಗಳು ಅತ್ಯಂತ ಹೆಸರುವಾಸಿಯಾದಂತಹ ಕುವೆಂಪು ಅವರ ಹೆಸರನ್ನ ಇಡಬೇಕು ಅಂತ ಹೇಳಿ ಈಗಾಗಲೇ ಬೇಡಿಕೆ ಇಟ್ಟಿದ್ದಾರೆ. ಮತ್ತು ವಿಜಾಪುರ ವಿಮಾನ ನಿಲ್ದಾಣಕ್ಕೆ ಜಗಜ್ಯೋತಿ ಅಣ್ಣ ಬಸವಣ್ಣನವರ ಹೆಸರನ್ನ ಇಡಬೇಕು ಅಂತ ಹೇಳಿ ಈಗಾಗಲೇ ಇವತ್ತು ಹೋರಾಟವನ್ನ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ಮುತ್ತಣ್ಣವರೇ ಹಾಗೂ ನಮ್ಮ ಹಿರಿಯರಾದಂತಹ ಅಪ್ಪ ಸಾಹೇಬ್ ನಾಡಗೌಡ ಅವರೇ ಹಾಗೂ ನಮ್ಮ ಅಂದಾನಯ್ಯ ಅವರೇ, ನಾರಾಯಣಪ್ಪ ಮಿನಿಸ್ಗೆ ಅವರೇ ಹಾಗೂ ನಮ್ಮ ಪ್ರೊಡ್ಯೂಸರ್ ಆತ್ಮೀಯರಾದಂತಹ ಘನಶ್ಯಾಮ್ ಬಾಂಡಿಗೆ ಅವರೇ ಹಾಗೂ ಕವಿತಾ ಅವರೇ ಹಾಗೂ ಉಪಸ್ಥಿತಿರುವಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ನಮ್ಮ ರಾಜ್ಯದ 28 ಚಲನಚಿತ್ರದ ಏನು ಟ್ರೈಲರ್ ಅನ್ನು ಬಿಡುಗಡೆ ಮಾಡುವಂತ ಒಂದು ಎಲ್ಲ ಚಲನಚಿತ್ರ ತಂಡದ ಎಲ್ಲ ಕಲಾವಿದರೇ ಹಾಗೂ ಉಪಸ್ಥಿತಿರುವಂತ ಯಾವತ್ತೂ ನಮ್ಮ ಹುನಗುಂದ ಹಾಗೂ ಬೇರೆ ಬೇರೆ ಜಿಲ್ಲೆಗಳಿಂದ ತಾಲೂಕಿನಿಂದ ಆಗಮಿಸಿರುವಂತಹ ಸಿದ್ದಪ್ಪಜ್ಜನ ಭಕ್ತಾದಿಗಳೇ, ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೆ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಬುದ್ಧಿ, ಈ ವರ್ಷ ನಿಮ್ಮದು ಮುಗೀತು ಅಂದ್ರೆ ಈ ವರ್ಷ ಇಂದ್ರ ನಿಮ್ಮದು ಕಾರ್ಯಕ್ರಮ ನೀವು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿರಿ 10 ವರ್ಷದ ಕಾಲ. ಇನ್ನು 11ನೇ ವರ್ಷದ ಒಂದು ಕಾರ್ಯಕ್ರಮವನ್ನ ಅದು ನನ್ನ ಜವಾಬ್ದಾರಿ ಮತ್ತು ಮುತ್ತಣ್ಣವರ ಜವಾಬ್ದಾರಿಯನ್ನು ಬಿಡಬೇಕು ಅಂತೇಳಿ ನಾನು ಮೊಟ್ಟ ಮೊದಲೆಂದು ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಇದು ಒಂದು ವಿಶಿಷ್ಟ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿ ತೋರಿಸ್ತೀವಿ ನಾವು ಮುಂದಿನ ವರ್ಷ. ನೀವು 1 ರೂಪಾಯಿ ಬೇಡ, ಯಾರಿಗೂ 1 ರೂಪಾಯಿ 4 ಕೇಳೋದು ಬೇಡ.
ನೀವು 1 ರೂಪಾಯಿ ಬೇಡ ಅಂತ ದಾಸೋಹ ಬಂದ ಆದತ್ ನಂದು.
ಏನಿಲ್ಲ, ಹಂಗೆ ಮಾಡ್ಬೇಡ್ರಪ್ಪ, ದಾಸೋಹಕ್ಕೆ ರೊಕ್ಕ ಕೊಡ್ರಿ, ಕಾರ್ಯಕ್ರಮಕ್ಕೆ ರೊಕ್ಕ ಕೊಡ್ಬಾರ್ದು.
ದಾಸೋಹ ಮತ್ತೆ ನಾನು
ಕಾರ್ಯಕ್ರಮಕ್ಕೆ ಯಾರು ರೊಕ್ಕ ಕೊಡೋದು ಬೇಡ, ನಾವು ಮಾಡ್ತೀವಿ.
ಅಕ್ಕಿ ಬ್ಯಾಳಿ ಎಣ್ಣೆ ತರಕ್ ಹೋಗ್ಲಿ.
ಈ ನಮ್ಮ ಖ್ಯಾತ ನಟ, ನಮ್ಮ ಕನ್ನಡ ಚಲನಚಿತ್ರದ ಖ್ಯಾತ ನಟ ಏನಂತಾರೆ ಇವ್ರಿಗೆ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರನ್ನ ನಾವು ಮುಂದಿನ ವರ್ಷ ಕರ್ಕೊಂಡ್ ಬರ್ತೀವಿ ಅನ್ನೋ ಒಂದು ಮಾತನ್ನ ಈ ಒಂದು ವೇದಿಕೆಯಲ್ಲಿ ಹೇಳ್ತೀವಿ. ಇದ್ರ ಜೊತೆಗೆ ನನ್ನ ಆತ್ಮೀಯ ಸ್ನೇಹಿತರಾದಂಥ ಡಾಲಿ ಧನಂಜಯ ಇರ್ಬೋದು, ನನ್ನ ಆತ್ಮೀಯ ಸ್ನೇಹಿತರಾದಂಥ ಇವತ್ತು ಸುದೀಪ್ ಅವರು ಇರ್ಬೋದು, ಅನೇಕ ಜನ ನಮ್ಮ ಸ್ನೇಹಿತರಿದ್ದಾರೆ, ಅವ್ರನ್ನೂ ಕೂಡ. ಯಾಕಂದ್ರೆ ಬಹಳ ದಿವಸ ಕನಸು ಸಿಕ್ತಿದ್ದು, ಆದ್ರೆ ಗುರುಗಳು ಪರ್ಮಿಷನ್ ಕೊಟ್ಟಿದ್ದು ಇವತ್ತ. ಅದು ರೂಮ್ನ್ಯಾಗ ಕೊಟ್ರೆ ನಮ್ಗೆ ಪರ್ಮಿಷನ್, ಈಗ ಇಲ್ಲಿ ಕೊಡ್ಬೇಕು ಅವರು ಬಹಿರಂಗವಾಗಿ. ರೂಮ್ನ್ಯಾಗ ಕೊಟ್ರೆ ಪರ್ಮಿಷನ್, ಈಗ ಇಲ್ಲಿ ಬಹಿರಂಗವಾಗಿ ನಮ್ಗೆ ಪರ್ಮಿಷನ್ ಕೊಟ್ರೆ ಎಲ್ಲ ಚಲನಚಿತ್ರ ತಂಡ ಈ ಒಂದು ಸಿದ್ದಪ್ಪಜ್ಜನ ಪವಿತ್ರವಾದ ವೇದಿಕೆ ಮೇಲೆ ಇರುತ್ತೆ ಅನ್ನೋ ಒಂದು ಭರವಸೆಯನ್ನು ನಾನು ಇವತ್ತು ಕೂಡ ಇಚ್ಛೆ ಪಡ್ತೀನಿ.
ಆಯ್ತು, ಈಗ ನಾ ಪರ್ಮಿಷನ್ ಕೊಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಇದ್ರ ಇಲ್ಲಿ ಸಾಲಂಗಿಲ್ಲ, ಅಲ್ಲಿ ಹಾಕೋಬೇಕು ನೋಡಿ ಹೊರಗೆ, ಅಲ್ಲಿ ಊರು ಹೊರಗೆ ಹಾಕೋಬೇಕು.
ನಾವು ಮಾಡ್ತೀವಿ ವೇದಿಕೆ, ಅಲ್ಲ ಊರವರೆಗಿಲ್ರಿ, ಮಠದಾಗ ಮಾಡೋದು ಅಲ್ಲ.
ಎಲ್ಲ ಮಾಡಿದಾಗ ಅಲ್ಲಿ ಹೊರಗೆ ಗ್ರೌಂಡಿಗೆ, ಇಲ್ಲಿ ಆದ್ರೆ ಮತ್ತು ನಮ್ಮ ಬಿಲ್ಡಿಂಗ್ ಹಾರಾಡಿ ಹೋಗ್ಬಿಟ್ರೆ ಏನು ಮಾಡೋದು?
ಇಲ್ಲ,
ತಗಡು ಪಗಡು ಕಿತ್ಕೊಂಡು ಈಗ ಮ್ಯಾಕ್ ಕೂತಾರ ನೋಡಿ ಮಕ್ಳು, ಅಲ್ಲಿ ನೋಡಿ ಹೆಂಗೆ ಕೂತಾರ ಅವ್ರ ವ್ಯಕ್ತಿ. ಹಾಂ, ಮನ್ಯಾಗ ಹೇಳಿ ಬಂದಿದ್ದಾರ ಅವ್ರ ವ್ಯಕ್ತಿ ನೋಡಲ್ಲಿ ತಗಡ್ನ್ಯಾಗ ಧಾಕ್ ಧಾಕ್ ಹಾರಾಡ್ರ ನಿನ್ನೆ.
ನಾವು ಯಾರಿಗೂ ತೊಂದರೆ ಆಗ್ಲಾರ್ದಂಗ ಮಠದ ಕಾರ್ಯಕ್ರಮ ಯಾವ ಪದ್ಧತಿಯಲ್ಲಿ ಪರಂಪರೆಯಲ್ಲಿ ನಡಿಬೇಕು ಅದೇ ರೀತಿ ನಡೀತೆ.
ಅಲ್ಲಲ್ಲ, ನೀ ಮಾಡ್ತಿದ್ದಿ ಅಲ್ಲಲ್ಲ, ಅದ್ರ ಬಗ್ಗೆ ನೋಡಪ್ಪ, ನೀ ನನ್ನ ಭಕ್ತದಿದ್ದಿ, ನಾನು ಅಲ್ಲಲ್ಲ ಶಿಷ್ಯನೂ ಆದಿದ್ದಿ, ಭಕ್ತನೂ ಆದಿದ್ದಿ, ಅಜ್ಜನ ಮ್ಯಾಗ ಭಕ್ತಿ ಗೌರವ ಇಟ್ಕೊಂಡಿದ್ದಿ, ನೀ ಮಾಡ್ತಿ 100%.
ನಾನು ಶಿಷ್ಯದಿಂದ
ಅದ್ರ ಮ್ಯಾಗ ಬಂದಿಲ್ಲ ನನಗೆ. ನಿನ್ನೆ ಅವ್ರ ತಗಡ ಮ್ಯಾಗ ಓಡಾಡಿದ್ ನೋಡಿ ಎಲ್ಲಿ ಹೊಡ್ಕೊಂಡಿಲ್ಲ ನಾ. ಯಾಕಂದ್ರ ಹೊರಗೆ ಒಳಗೆ ಮಕ್ಕೊಂಡಂತ ಹೆಣ್ಮಕ್ಳು ಏನ ಬಿತ್ತು ಏನ ಬಿತ್ತಂತ ಹೊರಗೆ ಬಂದು ನಾನು ಒದ್ರಕತ್ತಿದ್ವು ಅವು. ನಾನು ಮನೆ ಹಚ್ಕೊಂತಾವ ಮ್ಯಾಲ.
ಇಲ್ಲ, ಬಹಳ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತೀವಿ.
ಹ್ಮ್
ಅದರ ಜೊತೆಗೆ ಎಲ್ಲ ಕಲಾ ತಂಡಗಳನ್ನ ಇವತ್ತೇನು ನಮ್ಮ ಜಾನಪದ ಸಾಹಿತ್ಯ ಆಗಿರ್ಬೋದು, ಭರತನಾಟ್ಯ ಆಗಿರ್ಬೋದು, ಅನೇಕ ಸಂಗೀತ ಕಲಾವಿದರನ್ನ ಇವತ್ತು ಇಡೀ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ಮಠ ಅದು ಕಲೆಗೆ ಬೆಲೆಯನ್ನು ಕೊಟ್ಟು, ಕಲಾವಿದರಿಗೆ ಗೌರವವನ್ನು ಕೊಟ್ಟು, ಕಲಾಪೋಷಿತ ಮಠ ಎನಿಸಿಕೊಂಡಿರುವಂತಹ ಏಕೈಕ ಮಠ ಅದು ಯಾವುದಾದ್ರೂ ಇದ್ರೆ ಅದು ನಮ್ಮ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಸಿದ್ದಪ್ಪಜ್ಜನ ಸಿದ್ದನಕೊಳ್ಳದ ಮಠ ಅನ್ನೋ ಮಾತನ್ನು ಬಹಳ ಹೆಮ್ಮೆ ಅಂತ ನಾವು ಹೇಳಕ್ಕೆ ಇಚ್ಛೆ ಪಡ್ತೇವೆ. ಹೌದಲ್ಲಪ್ಪ? ಸ್ವಲ್ಪ ಜೋರಾಗಿ ಸಿಟಿಯರು ಹೊಡೆದ್ರು, ಅವ್ರು ಹೊಡೆದ್ರು ಹೊಡಿತೀರಿ ಈಗ.
ಹಾ, ಅವ್ರಿಗೆ ಹೊಡಿತಾರ.
ಅವ್ರು ಕೇಳಿದ್ರೆ ನಾವು ಭಾರಿ ಹೊಡಿತೀರಿ ಸಿಟಿ, ನಾವು ಅವ್ರು ಕೇಳಿದ್ರು ಹೊಡೆದಿಲ್ಲ. ಮುಂದಿನ ವರ್ಷ ಸ್ವಲ್ಪ ಬಹಳ ವಿಶೇಷವಾಗಿರುತ್ತೆ, ಅದಕ್ಕೆ ತಾವೆಲ್ಲ ಸಜ್ಜಾಗ್ರಿ. ಬಹಳ ವ್ಯವಸ್ಥಿತವಾಗಿ ಶಿಸ್ತುಬದ್ಧವಾಗಿ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಮುತ್ತಣ್ಣವರು ಒಂದು ಹೆಲಿಕಾಪ್ಟರ್ ಅನ್ನ ತಂದು ಇವತ್ತು ನಮ್ಮೆಲ್ಲರ ಆಸೆ ಇತ್ತು. ಯಾಕಂದ್ರೆ 2013ರಲ್ಲಿ ಪ್ರಥಮ ಬಾರಿಗೆ ನಾನೇ ಬೆಂಗಳೂರಿಂದ ಹೆಲಿಕಾಪ್ಟರ್ ತಗೊಂಡು ಬಂದು ಇಲ್ಲಿ ಇಳಿದಿದ್ದೆ ನಾನು ಸಿದ್ದನಕೊಳ್ಳಕ್ಕೆ. ಆ ಒಂದು ಆಶೀರ್ವಾದ ಕೂಡ ಮಾಡ್ಯಾರ. ಮುಂದಿನ ವರ್ಷ ನಾನು ಈಗಾಗಲೇ ನನ್ನ ಫಾರ್ಮ್ ಹೌಸ್ನಾಗ ಹೆಲಿಪ್ಯಾಡ್ ಮಾಡಿಟ್ಟಿನಿ ರೆಡಿ. ಅದಕ್ಕೆ ಅಜ್ಜಾರಿ ಇವತ್ತು ಆಶೀರ್ವಾದ ಮಾಡ್ಯಾರ. ಮುಂದಿನ ವರ್ಷ ಸ್ವಂತ ಹೆಲಿಕಾಪ್ಟರ್ ತಗೊಂಡು ಆ ಒಂದು ಇವತ್ತು ಪುಷ್ಪವನ್ನು ನಾವು ಹಾಕ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಕೂಡ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅಜ್ಜನ ಆಶೀರ್ವಾದ ಆದ್ರೆ ಮುಗೀತು, ವಾಕ್ಯ ಆದ್ರೆ ಮುಗೀತು. ನೆನಪು ಐತಿಲ್ಲಪ್ಪ ಎಲ್ಲರಿಗೂ? ವಾಕ್ಯ ಆದ್ರೆ ಆತಿಲ್ಲ ನಮ್ಮ ಅಜ್ಜಾರ್ದ. ಅದಕ್ಕೆ ಹೇಳ್ತೀನಿ, ಬೇಯಿಸ್ಕೋಬಾರ್ದ್ರಲ್ಲಿ, ಬೈದ್ರೆ ನಿಮ್ಗೆ ಆಶೀರ್ವಾದ ಆಗೋದು. ಯಾಕಂದ್ರೆ ಅಜ್ಜನ ಬೇಳಿಕೆ ಬಹಳ ಮಂದಿ ತಪ್ಪು ತಿಳ್ಕೊಳ್ತಾರ, ಏನು ಅಜ್ಜಾರ್ ಹಿಂಗ್ ಮಾತಾಡ್ತಾರಲ್ಲ, ಯಾರಾದ್ರೂ ಅಜ್ಜಾರ್ ನೋಡಿ ನೀವು ಹಿಂಗ್ ನೇರವಾಗಿ ಮಾತಾಡುವಂಥವ್ರು ಯಾರು ನೋಡಿರಪ್ಪ? ಅವ್ರ ಬೇಳಿಗೆ ಬೇಗಳ ಏನ್ ಹೇಳ್ರಿ? ಆಶೀರ್ವಾದ. ಅವ್ರ ಬೇಗಳವೇ ನಮಗೆಲ್ಲರಿಗೂ ಒಂದು ಶ್ರೀರಕ್ಷೆ, ಆಶೀರ್ವಾದ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಾವು ಎಷ್ಟು ಬೇಯಿಸ್ಕೊಂಡ್ರು ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರ ಬೇಡಿಕೆ ನಮಗೆ ಆಶೀರ್ವಾದ ಅಂತ ಹೇಳಿ ನಾವು ಅನ್ಕೊಂಡಿದ್ವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಒಂದು ಕ್ಷೇತ್ರದ ಶಕ್ತಿ ಬಹುತೇಕ ಕೆಲವಷ್ಟು ಜನಕ್ಕೆ ಅಷ್ಟೇ ಅರ್ಥ ಆಗುತ್ತೆ. ಬಹುತೇಕ ಇಲ್ಲಿ ಅನೇಕ ಜನ ಕಲಾವಿದರು ಬಂದು ಹೋಗಿದ್ದಾರೆ. ಬಂದು ಇಲ್ಲಿ ಏನು ಅಜ್ಜನ ಆಶೀರ್ವಾದವನ್ನು ಪಡೆದಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅವರು ಚಲನಚಿತ್ರ ನಟರಾಗಿ ಇವತ್ತು ಗುರುತಿಸಿಕೊಂಡು ಅನೇಕ ಕಲಾವಿದರು ಇವತ್ತು ಹೆಸರನ್ನು ಗಳಿಸಿದ್ದಾರೆ. ಅದರ ಶಕ್ತಿ ಯಾವುದಂದ್ರೆ ಸಿದ್ದಪ್ಪಜ್ಜನ ಒಂದು ದೊಡ್ಡ ಶಕ್ತಿ ಅನ್ನೋ ಮಾತನ್ನ. ಮತ್ತು ನಿಮಗೆಲ್ಲ ಗೊತ್ತಿದೆ ಇಲ್ಲ ಗೊತ್ತಿಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರು ಇವತ್ತು ಸಂಪತ್ತಿಗೆ ಸವಾಲ್ ಅನ್ನೋ ಪಿಕ್ಚರ್ ಬಂತು. ಸಂಪತ್ತಿಗೆ ಸವಾಲ್ ಶೂಟಿಂಗ್ ಎಲ್ಲಿ ಆಗೈತೆ ಅಂದ್ರೆ ಅದು ಸಿದ್ದನಕೊಳ್ಳದ ಸಿದ್ದಪ್ಪಜ್ಜನ ಇಲ್ಲಿ ಬಂದು ಆಶೀರ್ವಾದವನ್ನು ಪಡೆದು ಆ ಒಂದು ಸಂಪತ್ತಿಗೆ ಸವಾಲನ್ನ ಇವತ್ತು ರಚಿಸಿದಂಥವ್ರು, ಆ ಒಂದು ಪುಸ್ತಕವನ್ನ ಏನು ಬರೆದಂಥವ್ರು ನಮ್ಮ ಪಿ ಬಿ ಧುತ್ತರಗಿ ಅವರು. ಅದು ನಮ್ಮ ಸೂಳಿಬಾವಿ, ನನ್ನ ಮತಕ್ಷೇತ್ರದವರು ಅವರು, ಪಾಪ ಪಿ ಬಿ ಧುತ್ತರಗಿ ಅವರು ಇವತ್ತಿಲ್ಲ ಅಂದ್ರೆ ಅವರು ದಿವಂಗತ ಆಗಿದ್ದಾರೆ. ಬಟ್ ಅವರು ರಚಿಸಿರುವಂತಹ ಸಂಪತ್ತಿಗೆ ಸವಾಲು ಕೇವಲ ರಂಗಭೂಮಿ ಕಲಾವಿದರಾಗಿ ಅದನ್ನು ನಟಿಸಿ ಒಂದು ಸಿನಿಮಾ ಮಾಡಿ ಇವತ್ತು ರಾಜ್ಯದಲ್ಲೇ ಅತ್ಯಂತ ಹೆಸರನ್ನ ಗಳಿಕೆ ಮಾಡಿ ಅವತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಇವತ್ತು ಒಂದು ಶಕ್ತಿ ಕೊಟ್ಟಂತ ಚಿತ್ರ ಅದು ಸಂಪತ್ತಿಗೆ ಸವಾಲನ್ನು ಮಾತನ್ನು ಕೂಡ ನಾನು ಇವತ್ತು ನೆನಪಿಸಕ್ಕೆ ಬಯಸ್ತೇನೆ. ಅದು ನಮ್ಮ ಸಿದ್ದಪ್ಪಜ್ಜನ ಆಶೀರ್ವಾದದಿಂದಲೇ ಆಗಿದ್ದು ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಕಲ್ಯಾಣ್ ಕುಮಾರ್ ಅವರು, ನೀವು ನೋಡ್ರಿ, ಬಹಳ ಹಳೇ ಹೀರೋ ಇದ್ರು ಕಲ್ಯಾಣ್ ಕುಮಾರ್ ಅವರು. ಕಲ್ಯಾಣ್ ಕುಮಾರ್ ಅವರು ಸ್ವತಃ ಸಿದ್ದಪ್ಪಜ್ಜನ ಭೇಟಿಯಾಗಿ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗಿದ್ದು ಕೂಡ ಇತಿಹಾಸ ಇದೆ. ಇಲ್ಲಿಂದಲೇ ಹೀರೋ ಆಗಿ ಹೋಗಿದ್ದು. ಅದಕ್ಕೆ ಇವತ್ತು ಸಿದ್ದನಕೊಳ್ಳ ಕೇಳ್ತಾರೆ ಎಲ್ಲ ಬಹಳ ಮಂದಿ, ಏನ್ರಿ ಯಾಕೆ ಇದು ಕಲಾಪೋಷಿತ ಮಠ ಅಂತಾರ ಅಂತ ಹೇಳಿ ನಮ್ಮ DYSP ಅವರು ಕೇಳಿದ್ರಿ. ಈಗ ಕಲಾಪೋಷಿತ ಮಠ ಅಂದ್ರೆ ಏನ್ರಿ ಅಂತೇಳಿ, ಇದು ಇವತ್ತಿಂದಲ್ಲ, ಸಿದ್ದಪ್ಪಜ್ಜನ ಕಾಲದಿಂದ ಕಲಾಪೋಷಿತ ಮಠ ಅಂತ ಹೇಳಿ ಕಲಾವಿದರಿಗೆ, ಅದು ಯಾವುದೇ ರಂಗದಲ್ಲಿ ಗುರುತಿಸಿಕೊಂಡಂತ ಕಲಾವಿದರ, ರಂಗಭೂಮಿ ಇರ್ಬೋದು, ಸಿನಿಮಾ ಇರ್ಬೋದು, ಜಾನಪದ ಸಾಹಿತ್ಯ ಇರ್ಬೋದು, ಕವಿಗಳಿರ್ಬೋದು, ಎಲ್ಲರಿಗೂ ಒಂದು ನೆಲೆಯಾದ ಈ ಶಕ್ತಿ ಕೊಟ್ಟಂತ ಕ್ಷೇತ್ರ ಅದು ಸಿದ್ದಪ್ಪಜ್ಜನ ಕ್ಷೇತ್ರ. ಆದ ಕಾರಣ ಇಲ್ಲಿ ಕಲಾವಿದರಿಗೆ ವಿಶೇಷ ಗೌರವ, ವಿಶೇಷ ಒಂದು ಆಶೀರ್ವಾದ ಕೂಡ ನಮ್ಮ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಮಾಡ್ತಾರೆ. ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಒಳ್ಳೆ ಒಳ್ಳೆ ಚಿತ್ರಗಳಾಗಲಿ ಈ ನಾಡಿನಲ್ಲಿ ನಮ್ಮೆಲ್ಲರ ಒಂದು ಕನಸು ಕೂಡ ಐತಿ. ಇವತ್ತೇನಂದ್ರ ಕೇವಲ ಇವತ್ತು ದಕ್ಷಿಣ ಕರ್ನಾಟಕದಲ್ಲಿ ಏನು ಹೀರೋಗಳು ಬಹಳ ಮಂದಿ ಅಲ್ಲೇ ಆಗ್ತಾರೆ. ನಮ್ಮ ಎಷ್ಟು ಹೀರೋಗಳು ಇದ್ರು ಇಲ್ಲಿ ಅವರು ಬೆಳಕಿಗೆ ಬರೋದಿಲ್ಲ. ಅದಕ್ಕೆ ನಾವು ಒಂದು ಗುರಿ ಇಟ್ಟಿವಿ, ನಾನು ನಮ್ಮ ಪೂಜ್ಯರು ಸೇರ್ಕೊಂಡು ಏನು ಅಂತಾರಾಷ್ಟ್ರೀಯ ಉತ್ತರ ಕರ್ನಾಟಕದ ಚಲನಚಿತ್ರೋತ್ಸವ ಮಾಡಬೇಕು, ಅದು ಸಿದ್ದಪ್ಪಜ್ಜನ ಈ ಸುಕ್ಷೇತ್ರದಲ್ಲೇ ಮಾಡಬೇಕು ಅಂತ ಹೇಳಿ ಒಂದು ಕನಸನ್ನು ಇಟ್ಟಿದ್ದೀವಿ. ಒಂದು ಸ್ಟುಡಿಯೋವನ್ನು ಕೂಡ ಇಲ್ಲೇ ಮಾಡಬೇಕು ಅಂತ ಒಂದು ಕನಸನ್ನು ಇಟ್ಟಿದ್ದೀವಿ. ಅದು ಕಾಲ ದೂರ ಇಲ್ಲ, ಕೇವಲ ಕೆಲವೇ ದಿನಗಳಲ್ಲಿ ನಾವು ಇಲ್ಲಿ ಒಂದು ಉತ್ತರ ಕರ್ನಾಟಕದ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವನ್ನು ಮಾಡಿ ತೋರಿಸ್ತೀವಿ ಅನ್ನೋ ಮಾತು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇಲ್ಲಿ ಏನ್ ಮಾತಾಡಿದೀವಿ ಯಾವ ಸುಳ್ಳಾಗಿಲ್ಲ. ಬಹಳ ಜನ ಇಲ್ಲಿ ಮಾತಾಡಿ ಹೋಗೋ ರಾಜಕಾರಣಿಗಳನ್ನ ನೀವು ನೋಡಿರ್ಬೋದು, ಆದ್ರೆ ನಾವು ಮಾತಾಡಿ ಹೋಗೋ ರಾಜಕಾರಣಿಗಳಲ್ಲ. ನೋಡದಂತೆ ನಡಿ, ಇಲ್ಲ ಅಂದ್ರೆ ಇದೇ ಜನ್ಮ ಕಡೆ ಅನ್ನೋ ಮಟ್ಟಕ್ಕೆ ನಾವು ಗುರುತಿಸ್ಕೊಂಡು ಬಂದಂತವ್ರು.